ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಪ್ಲಾಸ್ಟಿಕ್ ಸರ್ಜರಿ ಇದು ಬಹಳಷ್ಟು ಜನಕ್ಕೆ ಬಹಳ ಅವಶ್ಯಕತೆ ಇರುವಂತಹ ಒಂದು ಶಸ್ತ್ರ ಚಿಕಿತ್ಸೆ. ಈ ಒಂದು ಚಿಕಿತ್ಸೆಯನ್ನು ಯಾರಿಗೆಲ್ಲ ನೀಡಲಾಗುತ್ತೆ, ಏಕೆ ಇದನ್ನು ನೀಡಲಾಗುತ್ತೆ, ಇದರ ಉದ್ದೇಶ ಏನು, ಅದರಲ್ಲೂ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಬಂದಿರುವಂತಹ ಹೊಸ ತಂತ್ರಜ್ಞಾನಗಳು ಯಾವುದು ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಈ ಸೌಲಭ್ಯ ಸಿಗುತ್ತೆ, ಈ ಒಂದು ವಿಚಾರದ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ವಿಕ್ಟೋರಿಯಾ ಆಸ್ಪತ್ರೆಯ ಪ್ಲಾಸ್ಟಿಕ್ ಸರ್ಜರಿ ಮತ್ತು ಸುಟ್ಟ ಗಾಯಗಳ ಘಟಕದ ಮುಖ್ಯಸ್ಥರಾದಂತಹ ಡಾಕ್ಟರ್ ರಮೇಶ್ ಕೆ.ಟಿ ಅವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಪ್ಲಾಸ್ಟಿಕ್ ಸರ್ಜರಿ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥದ್ದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ರೀತಿಯಲ್ಲಿ ಪ್ರಚಲಿತಕ್ಕೆ ಬಂದಿರುವಂಥದ್ದು, ಎಲ್ಲ ವಲಯಗಳಲ್ಲೂ ಕೂಡ ಇದನ್ನು ಸಾಕಷ್ಟು ಬಳಕೆ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಸರ್, ಈಗ ಮೂಲಭೂತವಾಗಿ ಯಾರ್ಯಾರಿಗೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಅವಶ್ಯಕತೆ ಇದೆ, ಹೇಗೆ ಅಂತ?
ಈಗ ಪ್ಲಾಸ್ಟಿಕ್ ಸರ್ಜರಿ ಏನಂದರೆ ಹುಟ್ಟು ಮಗುವಿನಿಂದ ಹಿಡಿದು 100 ವರ್ಷದ ಎಲ್ಲ ವಯಸ್ಸಿನವರಿಗೂ ಎಲ್ಲರಿಗೂ ಪ್ಲಾಸ್ಟಿಕ್ ಸರ್ಜರಿ ಚಿಕಿತ್ಸೆ ಅಂದರೆ ಯಾರ್ಯಾರಿಗೆ ಅವಶ್ಯಕತೆ ಇದೆ ಎಲ್ಲರಿಗೂ ನಾವು ಮಾಡ್ತೀವಿ. ಸಾಮಾನ್ಯವಾಗಿ ಹುಟ್ಟಿನಲ್ಲಿ ಸೀಳು ತುಟಿ, ಸೀಳು ನಾಲಿಗೆ ಅಂತ ಏನಿದೆ ಇವರಿಗೆ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಸರ್ಜರಿ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ವಯಸ್ಕರಲ್ಲೂ ಕೂಡ ಈ ಕ್ಯಾನ್ಸರ್ ಆಗಿ ಸರ್ಜರಿ, ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಆಕ್ಸಿಡೆಂಟ್ಸ್ ಆಗಿ ಗಾಯಗಳಾಗಿರುತ್ತೆ ಅಥವಾ ನಾನ್ ಹೀಲಿಂಗ್ ಅಲ್ಸರ್ಸ್ ಅಂತ ಏನು ಹೇಳ್ತೀವಿ ವಯಸ್ಕರಲ್ಲಿ, ಅವ್ರಿಗೂ ನಾವು ಪ್ಲಾಸ್ಟಿಕ್ ಸರ್ಜರಿ ಚಿಕಿತ್ಸೆ ಮಾಡ್ತೀವಿ.
ಸರ್, ಈಗ ಈ ಪ್ಲಾಸ್ಟಿಕ್ ಸರ್ಜರಿ ಪ್ರಮುಖವಾಗಿ ಸಣ್ಣ ಮಕ್ಕಳಲ್ಲಿ ಕಂಡುಬರುವಂಥದ್ದು, ಈ ಸೀಳು ತುಟಿ ಮತ್ತು ಸೀಳು ನಾಲಿಗೆ, ಈ ಒಂದು ಈ ಥರದ್ದೆಲ್ಲ ಸಮಸ್ಯೆಗೆ ಯಾವ ರೀತಿ ಎಷ್ಟನೇ ವಯಸ್ಸಿಗೆ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾಗತ್ತೆ ಅಂತ?
ಸಾಮಾನ್ಯವಾಗಿ ಈಗ ಮಕ್ಕಳು ಅಂದರೆ ಹುಟ್ಟಿದ ತಕ್ಷಣ ಈಗ ಇತ್ತೀಚಿನ ಸ್ಕ್ಯಾನಿಂಗ್ ಇದರಲ್ಲಿ ಮೊದಲು ಗೊತ್ತಾಗುತ್ತೆ, ಅಂದರೆ ANC scanning ಅಂತ ಹೇಳಿದ್ರೆ ಅದರಲ್ಲೂ ಗೊತ್ತಾಗುತ್ತೆ. ಆದರೂ ಸಹ ಇವೆಲ್ಲ ಗುಣಪಡಿಸುವ ಕಾಯಿಲೆಗಳಾಗಿರೋದ್ರಿಂದ ನಾವು ಹುಟ್ಟಿದ ತಕ್ಷಣ ಅಂದರೆ ಪೇರೆಂಟ್ಸ್ಗೆ, ತಂದೆ ತಾಯಿಗಳಿಗೆ ನಾವು ಎಜುಕೇಟ್ ಮಾಡ್ತೀವಿ. ಅವರಿಗೆ ಕೌನ್ಸಿಲಿಂಗ್ ಅಂತ ಏನು ಹೇಳ್ತೀವಿ, ಇದನ್ನು ಕೌನ್ಸಿಲಿಂಗ್ ಮಾಡಿ ಇದನ್ನು ಯಾವ ರೀತಿ ನಾವು ಮುಂದೆ ಚಿಕಿತ್ಸೆಗಳನ್ನ ನೀಡಬೇಕು. ಸಾಮಾನ್ಯವಾಗಿ 3 ತಿಂಗಳ ನಂತರ ಅವರಿಗೆ ಹುಟ್ಟಿದ ತಕ್ಷಣ ಯಾವ ಥರ ಮಗುಗೆ ಫೀಡಿಂಗ್ ಮಾಡಬೇಕು, ಎದೆ ಹಾಲು ಕುಡಿಸ್ಬೇಕು, ಇದನ್ನೆಲ್ಲ ಹೇಳ್ಕೊಡ್ತೀವಿ. ಮಗು ತೂಕ ಬಂದ ತಕ್ಷಣ 3 ತಿಂಗಳು, ಸಾಮಾನ್ಯವಾಗಿ 3 ತಿಂಗಳಲ್ಲಿ ನಾವು ಸೀಳು ತುಟಿ ಕ್ಲೆಫ್ಟ್ ಲಿಪ್ ಅಂತ ಏನು ಹೇಳ್ತೀವಿ ಅದನ್ನು ಚಿಕಿತ್ಸೆ ಮಾಡ್ತೀವಿ. ನಂತರ ಸೀಳು ನಾಲಿಗೆನ 10 ತಿಂಗಳಿಂದ 18 ತಿಂಗಳಲ್ಲಿ ಸಮಯದಲ್ಲಿ ನಾವು ಮಾಡ್ತೀವಿ. ತದನಂತರ ಮೂಗಿನ ಸರ್ಜರಿ ಅವಶ್ಯಕತೆ ಇದ್ದರೆ ಅಥವಾ ಮಾತಿಗೆ ಬರಲಿಕ್ಕೆ ಟ್ರೈನಿಂಗ್ ಪ್ರೋಗ್ರಾಮ್ ಇದ್ದರೆ ಹಂತ ಹಂತವಾಗಿ ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆನ ಕ್ರಮಬದ್ಧವಾಗಿ ಮಾಡ್ತೀವಿ.
ಈಗ ದೀಪಾವಳಿ ಸಂದರ್ಭದಲ್ಲಿ ಪಟಾಕಿ ಸಿಡಿಯುವಂಥ ಒಂದು ಪರಿಸ್ಥಿತಿ ಇರ್ಬೋದು, ಅಥವಾ ಅಪಘಾತಗಳ ಸಂದರ್ಭದಲ್ಲೂ ಈ ರೀತಿ ವಿರೂಪಗೊಳ್ಳುವಂತಹ ಒಂದು ಅಂಗವನ್ನು, ಅಂದರೆ ಮುಖವನ್ನು ಅಥವಾ ಈ ಪ್ಲಾಸ್ಟಿಕ್ ಸರ್ಜರಿ ಕೈ ಈ ಥರದ್ದಕ್ಕೆಲ್ಲ ಯಾವ ರೀತಿ ಅದು ಹೇಗೆ ಮಾಡಲಾಗತ್ತೆ ಅಂತ?
ಹೌದು ಹೌದು. ಈಗ ಅದೃಷ್ಟವಶಾತ್ ಕಳೆದ ಕೆಲವು ವರ್ಷಗಳಿಂದ ಸುಟ್ಟಗಾಯಗಳಂದರೆ ಪಟಾಕಿಯಿಂದ ಸುಟ್ಟಗಾಯಗಳಾಗೋದು ಸಾಮಾನ್ಯವಾಗಿ ಕಡಿಮೆ ಆಗಿದೆ. ಆದರೂ ಸಹ ಇವತ್ತಿನ ದಿನದಲ್ಲೂ ಸಹ ಪೇಷಂಟ್ಗಳು ಮುಖಕ್ಕೆ ಗಾಯಗಳಾಗೋದು ಪಟಾಕಿಯಿಂದ, ಕಣ್ಣುಗಳಿಗಾಗೋದು ಸಾಮಾನ್ಯವಾಗಿ ಬರ್ತಾನೆ ಇದ್ದಾರೆ. ಕೈಗಳನ್ನ ಕೈಯಲ್ಲಿ ಇಟ್ಕೊಂಡು ಪಟಾಕಿ ಹೊಡೆಯೋದ್ರಿಂದ ಕೈಗೆ ಗಾಯ ಆಗೋದನ್ನು ಸಹ ಸರ್ವೇ ಸಾಮಾನ್ಯ.
ಗಾಯ ಆಗುತ್ತೆ.
ಹಾಗಾಗಿ ಬಂದ ತಕ್ಷಣ ನಾವು ಅವರಿಗೆ ಇಮ್ಮಿಡಿಯೇಟಾಗಿ ಫಸ್ಟ್ ಏಡ್ ಅಂದರೆ ಚಿಕಿತ್ಸೆ ಏನಿದೆ ಅದನ್ನೆಲ್ಲ ಗಾಯಗಳನ್ನ ಕ್ಲೀನ್ ಮಾಡಿ, ಆಯಿಂಟ್ಮೆಂಟ್ಸು ಏನು ಬೇಕು ಅದನ್ನೆಲ್ಲ ಹಾಕಿ, ತಜ್ಞ ವೈದ್ಯರಿಂದ ಅಂದರೆ ಕಣ್ಣಿನ ತಜ್ಞ ವೈದ್ಯರಿಂದ ಅವಶ್ಯಕತೆ ಏನಿರುತ್ತೆ ಅದು ಚಿಕಿತ್ಸೆ ನೀಡಿ, ತದನಂತರ ಕೈಗಾಗಲಿ ಮುಖಕ್ಕಾಗಲಿ ಚರ್ಮದ ಕಸಿ ಅವಶ್ಯಕತೆ ಇದ್ದರೆ ಅದನ್ನು ಮಾಡ್ತೀವಿ. ಅಥವಾ ಅಡ್ವಾನ್ಸ್ಡ್ ಡ್ರೆಸ್ಸಿಂಗ್ಸು, ಆಯಿಂಟ್ಮೆಂಟ್ಸ್ ಏನಿದೆ ಇದನ್ನೆಲ್ಲ ಯೂಸ್ ಮಾಡಿ ಚಿಕಿತ್ಸೆ ನೀಡ್ತೀವಿ.
ಸರ್, ಈಗ ವಿಕ್ಟೋರಿಯಾ ಆಸ್ಪತ್ರೆ ಇದಕ್ಕೆ ಒಂದು ಭಾಳ ಒಂದು ಮಾದರಿಯಾದ ಆಸ್ಪತ್ರೆ ಅಂತ ಹೇಳ್ತಾರೆ. ಸೊ ಹೇಗೆ ಅಲ್ಲಿರುವಂಥ ಸೌಲಭ್ಯಗಳೇನು? ಭಾಳ ಪ್ರಮುಖವಾಗಿ ಸುಟ್ಟಗಾಯ ವಿಭಾಗ ಇಡೀ ಒಂದು ಜಗತ್ತಿಗೆ ಒಂದು ಮಾದರಿಯಾದ ಒಂದು ಪ್ರಮುಖವಾದ ಅತಿ ದೊಡ್ಡ ಘಟಕ ಅಂತಂತಾರೆ. ಅಲ್ಲಿರೋ ಸೌಲಭ್ಯಗಳೇನೇನು ಅಂತ?
ನಮ್ಮ ಸುಟ್ಟಗಾಯಗಳ ವಿಕ್ಟೋರಿಯಾ ಆಸ್ಪತ್ರೆ ಸುಮಾರು ವರ್ಷಗಳಿಂದ ಭಾಳ ಅಡ್ವಾನ್ಸ್ಡ್ ಆಗಿ ಅಂದರೆ ಹಂತ ಹಂತವಾಗಿ ಚೆನ್ನಾಗಿ ಅಂದರೆ ನಾವು ಐಸೋಲೇಷನ್ ಕೇರು ಅಥವಾ ಸಪ್ರೇಟಾಗಿ ಇನ್ಫೆಕ್ಷನ್ ಆಗದೇ ಇರೋ ಥರ ಯಾವ ಥರ ನಾವು ಮಾಡಬೇಕು ಎಲ್ಲ ಸರ್ಕಾರಗಳು ಕ್ರಮಬದ್ಧವಾಗಿ ಡೆವಲಪ್ ಮಾಡಿದೆ. ಒನ್ ಆಫ್ the ಅಂದರೆ ನಮ್ಮ ಇಂಡಿಯಾದಲ್ಲಿ one of the very good burns centre ಆಗಿ ನಮ್ಮಲ್ಲಿ ಹೊರಹೊಮ್ಮಿದೆ. ನಮ್ಮಲ್ಲಿ ಏನಿದೆ ಈಗ ಸುಟ್ಟಗಾಯಗಳಿಗೆ ಅತ್ಯಾಧುನಿಕ ಚಿಕಿತ್ಸಾ ಕ್ರಮಗಳು ಏನಿದ್ದಾವೆ ಪ್ರತಿಯೊಂದನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ಪ್ರತಿನಿತ್ಯ ಅಂದರೆ ಇಮ್ಮಿಡಿಯೇಟಾಗಿ ಚಿಕಿತ್ಸೆ ಏನಿದೆ, ತದನಂತರ ಏನು ಚಿಕಿತ್ಸೆ ಅವಶ್ಯಕತೆ ಇದೆ ಎಲ್ಲವನ್ನು ನಾವು ಈಗ ನಮ್ಮ ಸುಟ್ಟಗಾಯಗಳಿಗೆ ಸಪ್ರೇಟಾಗಿ ICU beds ಇದೆ, ಆಪರೇಷನ್ ಥಿಯೇಟ್ರ್ ಸೌಲಭ್ಯಗಳಿದೆ.
ಓಕೆ.
ಅಂದರೆ ಆ state of the art care ಅಂತ ಏನು ಹೇಳ್ತೀವಿ ಸುಟ್ಟಗಾಯಗಳ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ನಾವು ಅಳವಡಿಸ್ಕೊಂಡು ಸೂಕ್ತ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ.
ಓಕೆ. ಪ್ಲಾಸ್ಟಿಕ್ ಸರ್ಜರಿ ಘಟಕ ಅದು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ, ಅದರ ವೈಶಿಷ್ಟ್ಯತೆಗಳೇನು ಅಂತ?
ಈಗ ನಮ್ಮದು ಪ್ಲಾಸ್ಟಿಕ್ ಸರ್ಜರಿ ಅಂದ ತಕ್ಷಣ ಪ್ಲಾಸ್ಟಿಕ್ ಸರ್ಜರಿ ಮತ್ತು ಸುಟ್ಟಗಾಯಗಳ ವಿಭಾಗ ಕಂಬೈನ್ಡ್ ಆಗಿದೆ.
ಎರಡು ಇರೋದು.
ನಮ್ಮ ಸುಟ್ಟಗಾಯಗಳ ವಿಭಾಗ ಮೋರ್ ದೆನ್ 50 ಬೆಡ್ಸ್ ಕೆಲಸನ ಅದೇ ರೀತಿ 100 ಬೆಡ್ಸ್ ಪ್ಲಾಸ್ಟಿಕ್ ಸರ್ಜರಿ ಕಾರ್ಯನಿರ್ವಹಿಸ್ತಾ ಇದೆ.
ಸರ್ಜರಿ.
ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ಕಾಸ್ಮೆಟಿಕ್ ಸರ್ಜರಿ ಆಗಿರ್ಬೋದು, ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಏನು ಹೇಳ್ತೀವಿ ಅಂದರೆ ಲೈಕ್ ಆಕ್ಸಿಡೆಂಟ್ಸ್ ಆದಮೇಲೆ, ಕ್ಯಾನ್ಸರ್ ಸರ್ಜರಿ ಆದಮೇಲೆ, ಆಮೇಲೆ ಬರ್ತ್ ಅನಾಮಲೀಸು ಅಂದರೆ ಹುಟ್ಟಿನಿಂದ ಏನು ಅನಾಮಲೀಸ್ ಇದ್ದಾವೆ, ಈ ಥರ ಎಲ್ಲ ರೀತಿಯಲ್ಲೂ ಏನೇನು ಅವಶ್ಯಕತೆ ಇದೆ ಎಲ್ಲ ರೀತಿಯಲ್ಲೂ ನಾವು ಚಿಕಿತ್ಸೆ ನೀಡ್ತಾ ಇದ್ದೀವಿ.
ಓಕೆ.
ಈ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಚಿಕಿತ್ಸೆಗಳಂದರೆ ಈ ಲಿಂಗ ಬದಲಾವಣೆ ಮಾಡುವಂಥ ಒಂದು ಶಸ್ತ್ರಚಿಕಿತ್ಸೆಯನ್ನು ಕೂಡ ಇದೇ ವಿಭಾಗಕ್ಕೆ ಬರುತ್ತಾ? ಬಂದರೆ ಹೇಗೆ? ಅದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸೌಲಭ್ಯ ಇದೆಯಾ?
ಹೌದು, ಈಗ ನಮ್ಮ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದಲ್ಲಿ ಹಲವಾರು ವರ್ಷಗಳಿಂದ ಅಂದರೆ ಲಿಂಗ ಬದಲಾವಣೆಗೆ ಏನೇನು ಅವಶ್ಯಕ ಶಸ್ತ್ರಚಿಕಿತ್ಸೆ ಇದೆ ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು, ಅಂದರೆ ಈಗ ಗಂಡಸಿನಿಂದ ಹೆಣ್ಣು ಪರಿವರ್ತನೆ ಆಗೋದು ಅಥವಾ ಹೆಣ್ಣಿನಿಂದ ಗಂಡಾಗಿ ಪರಿವರ್ತನೆ ಆಗೋದು, ಏನು ಅವಶ್ಯಕತೆ ಶಸ್ತ್ರಚಿಕಿತ್ಸೆ ಇದೆ ಅದು ಕ್ರಮಬದ್ಧವಾಗಿ ಅಂದರೆ ಕಾನೂನುಬದ್ಧವಾಗಿ ಅದಕ್ಕೆ ಏನೇನು ಬೇಕು ಸೈಕ್ಯಾಟ್ರಿ ಎವ್ಯಾಲ್ಯೂಯೇಷನ್ ಮಾಡಿ ನಮ್ಮಲ್ಲಿ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅವರು ಇದಕ್ಕೆ ಈ ಶಸ್ತ್ರಚಿಕಿತ್ಸೆಗೆ ಫಿಟ್ ಇದ್ದಾರೆ ಅಂತ ಎಲ್ಲ, ಮಾನಸಿಕವಾಗಿ ಸದೃಢವಾಗಿದ್ದಾರೆ ಅಂತ ಎಲ್ಲ ಅದನ್ನು ಇದು ಮಾಡಿ ಕಾನೂನುಬದ್ಧವಾಗಿ ಶಸ್ತ್ರಚಿಕಿತ್ಸೆಗಳನ್ನ ನಾವು ಅಂದರೆ ಸಾಮಾನ್ಯವಾಗಿ bottom surgeries and top surgeries ಅಂತ ಅದರಲ್ಲಿ ನಮ್ಮ ಇದರಲ್ಲಿ ಅವರ ಇದರಲ್ಲಿ ಕರೀತಾರೆ.
ಮಾನಸಿಕವಾಗಿ ಸದೃಢವಾಗಿದ್ದಾರೆ.
ಆ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆ ಏನು ಅವಶ್ಯಕತೆ ಅದನ್ನೆಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅಳವಡಿಸ್ಕೊಂಡು ಹಲವಾರು ವರ್ಷಗಳಿಂದ ಲಿಂಗ ಪರಿವರ್ತನೆ ಶಸ್ತ್ರಚಿಕಿತ್ಸೆಗಳನ್ನು ಸಹ ನಾವು ಮಾಡ್ತಾ ಇದ್ದೀವಿ.
ಎಷ್ಟು ಮಾಡಿರ್ಬೋದು ಇಲ್ಲಿವರೆಗೂ ಅಂತ?
ಸುಮಾರು ಈಗ ನಾವು ಅಂದರೆ ಸುಮಾರು ಮೋರ್ ದೆನ್ 100 ಸರ್ಜರೀಸ್ನ ಮಾಡಿದ್ದೀವಿ. ತದನಂತರ ಅದಕ್ಕೆ ಸರ್ಟಿಫಿಕೇಷನ್ನು ಸರ್ಕಾರದಿಂದ ಏನೇನು ಇದಕ್ಕೆ ಏನೇನು ಅವಶ್ಯಕತೆಗಳಿದೆ ಅದನ್ನೆಲ್ಲ ನಮ್ಮ ವಿಭಾಗದಲ್ಲಿ ಮಾಡ್ತಾ ಇದ್ದೀವಿ.
ಮಾಡುತ್ತೆ ಅಂತ. ಯಾಕೆ ಅಂತಂದರೆ ಇದು ಬಹಳ ಹಿಂದಿನಿಂದಲೂ ಕೂಡ ಈ ಒಂದು ಲಿಂಗ ಪರಿವರ್ತನೆಯ ಒಂದು ಚಿಕಿತ್ಸೆ ಬಹಳ ಅಮಾನವೀಯವಾಗಿ ಮಾಡುವಂಥ ಒಂದು ಪ್ರಕ್ರಿಯೆಗಳನ್ನು ನಾವು ಕೇಳಿರೋದು, ನಾವು ಇದು ವರದಿ ಮಾಡಿರುವಂಥದ್ದು.
ಹೌದು
ಸೊ ಇಲ್ಲಿ ಒಂದು ವೈಜ್ಞಾನಿಕ ರೀತಿಯಲ್ಲಿ ಮಾಡೋದಕ್ಕೆ ಸೂಕ್ತವಾದ ವ್ಯವಸ್ಥೆ ಇದೆ ಅಂತ.
ಹೌದು ಹೌದು ಹೌದು.
ಓಕೆ.
ಈ ಹಿಂದೆ ಏನಾಗ್ತಾ ಇತ್ತು, ಸರಿಯಾಗಿ ಅಂದರೆ ಟ್ರೈನ್ಡ್ ಡಾಕ್ಟರ್ಸು ಅದರ ಮಾಡೋದಕ್ಕೆ ಕಾನೂನು ಇದರ ತೊಡಕುಗಳಿಂದ ಹಿಂಜರಿತಾ ಇದ್ದರು.
ಹ್ಮ್ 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 ಹ್ಮ್
ಇತ್ತೀಚಿನ ದಿನಗಳಲ್ಲಿ ಕಾನೂನುಗಳು ಎಲ್ಲ ಹಂತ ಹಂತವಾಗಿ ಬರ್ತಾ ಇದ್ದಾವೆ.
ಹ್ಮ್ ಹ್ಮ್
ಹಾಗಾಗಿ ಅಂದರೆ ಟ್ರೈನ್ಡ್ ವೈದ್ಯರು ಅಂದರೆ ಪ್ಲಾಸ್ಟಿಕ್ ಸರ್ಜನ್ಸು ಇದನ್ನು ಮಾಡಲಿಕ್ಕೆ ವೈದ್ಯರು ತರಬೇತಿ ಪಡೆದಿರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮದು ಪ್ಲಾಸ್ಟಿಕ್ ಸರ್ಜರಿ ಕ್ರಮಗಳು ಏನಿದ್ದಾವೆ ಅವನ್ನೆಲ್ಲ ಅಳವಡಿಸ್ಕೊಂಡು ರೋಗಿಯ ಹಿತದೃಷ್ಟಿಯಿಂದ ಮುಂದೆ ಯಾವುದೇ ತೊಂದರೆ ಆಗಬಾರ್ದು ಆ ರೀತಿಯಲ್ಲಿ ನಾವು ಅಂದರೆ ಈಗ ನಾವೇನು ಸರ್ಜರಿ ಮಾಡ್ತೀವಿ ಅವರ ಜೀವಕ್ಕಾಗಲಿ ಜೀವನಕ್ಕಾಗಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಆ ರೀತಿಯಲ್ಲಿ ನಾವು ಅಂದರೆ ಮೋಸ್ಟ್ ಅಡ್ವಾನ್ಸ್ಡ್ ಟೆಕ್ನಿಕ್ಸ್ನ ಅಡಾಪ್ಟ್ ಮಾಡಿಕೊಂಡು ಸರಿಯಾದ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ.
ಹ್ಮ್ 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 ಅಡ್ವಾನ್ಸ್ಡ್. ಹ್ಮ್ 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 ಸ್ಕಿನ್ ಬ್ಯಾಂಕ್ ಅಂತ ಕೂಡ ಒಂದು ಮಾಡುವಂಥದ್ದು, ಇದು ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸೌಲಭ್ಯ ಇದೆ. ಸಾಕಷ್ಟು ಆಸ್ಪತ್ರೆಗಳಲ್ಲಿ ಈ ಥರದ್ದೊಂದು ಪ್ರಯತ್ನಗಳು ಸಾಗ್ತಾ ಇದೆ ಅಂತ. ಸ್ಕಿನ್ ಬ್ಯಾಂಕಿನಿಂದ ಆಗುವಂಥ ಒಂದು ಅನುಕೂಲಗಳೇನು, ಪ್ರಯೋಜನಗಳು ಯಾವ ರೀತಿ ಅದನ್ನು ಪಡಿಬಹುದು ಅಂತ?
ಈಗ ಸ್ಕಿನ್ ಬ್ಯಾಂಕ್ ನಮಗೆ ಎಲ್ಲ ಕಳೆದ 5-6 ವರ್ಷಗಳ ಹಿಂದೆ ರೋಟರಿ ಆಶೀರ್ವಾದ ಸಹಯೋಗದೊಂದಿಗೆ ನಾವು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸ್ಕಿನ್ ಬ್ಯಾಂಕ್ನ ಪ್ರಾರಂಭ ಮಾಡಿದ್ವು.
ಹ್ಮ್ ಹ್ಮ್
ಈಗ ನಾವು ಸ್ಕಿನ್ ಬ್ಯಾಂಕಲ್ಲಿ ಏನಂದರೆ ಈಗ ಅಂದರೆ ಮರಣದ ನಂತರ ವಿತಿನ್ 6 ಅವರ್ಸು ಯಾವ ರೀತಿ ನಾವು ಕಣ್ಣು ಡೊನೇಟ್ ಮಾಡ್ತೀವಿ ಅದೇ ರೀತಿಯಲ್ಲಿ ಸ್ಕಿನ್ನನ್ನು ಕೂಡ ಡೊನೇಟ್ ಮಾಡ್ಬೋದು.
ಹ್ಮ್ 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 ಹ್ಮ್
ಈ ಸ್ಕಿನ್ನನ್ನು ನಾವೇನು ತಗೊಳ್ತೀವಿ ಅದನ್ನು ಪರಿಷ್ಕರಿಸಿ ಅಂದರೆ ನಮ್ಮ ಸ್ಕಿನ್ ಬ್ಯಾಂಕಲ್ಲಿ ಅದನ್ನು ರೆಡಿ ಮಾಡಿ ಸುಮಾರು 30ರಿಂದ 45 ದಿನಗಳ ಕಾಲ ಅದನ್ನು ಪರಿಷ್ಕರಿಸಿ ಅಂತ ಅದನ್ನು ಸುಟ್ಟಗಾಯದ ರೋಗಿಗಳಿಗೆ ಈಗ 40-50% 60% ಸುಟ್ಟಗಾಯಗಳಾದಾಗ ಆ ರೋಗಿಯ ಚರ್ಮ ಇರಲ್ಲ ಅದನ್ನು ಯೂಸ್ ಮಾಡಲಿಕ್ಕೆ.
ಹ್ಮ್ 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 ಓಕೆ.
ಹಾಗಾಗಿ ನಾವು ಸ್ಕಿನ್ ಬ್ಯಾಂಕಿಂದ ಅದನ್ನು ಯೂಸ್ ಮಾಡಿ ರೋಗಿನ ಬದುಕುಳಿಸ್ಲಿಕ್ಕೆ ಆ ಸಮಯದಲ್ಲಿ ಭಾಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಎಷ್ಟೊಂದು ಜೀವಗಳು ಉಳಿತವೆ.
ಹ್ಮ್
ಹಾಗಾಗಿ ನಾವು ಎಲ್ಲರೂ ನಮ್ಮ ಮನವಿ ಏನಂದರೆ, ಪ್ರತಿಯೊಬ್ಬರಲ್ಲೂ ನಾವು ವಿತಿನ್ 6 ಅವರ್ಸ್ ಆ್ಯಂಡ್ ಡೆತ್ ಆದ ನಮ್ಮ ಇಂಡಿಯನ್ ವೆದರ್ಗೆ ವಿತಿನ್ 6 ಅವರ್ಸ್ ಅವರು ನಮಗೊಂದು ಕರೆ ಕೊಟ್ಟರೆ ಸಾಕು. ವಿಕ್ಟೋರಿಯಾ ಆಸ್ಪತ್ರೆ ಹೆಲ್ಪ್ಲೈನ್ ನಂಬರ್ ಇದೆ.
ಹ್ಮ್ ಹ್ಮ್
ಸ್ಕಿನ್ ಬ್ಯಾಂಕ್ ಕರೆ ಸಿಬ್ಬಂದಿಗೆ ಕರೆ ಕೊಟ್ಟರೆ ನಾವು 30 ನಿಮಿಷದಲ್ಲಿ ಅಲ್ಲಿ ರೀಚ್ ಆಗಿ ಅದನ್ನು ಸ್ಕಿನ್ನ ತಗೊಂಡು ನಾವು ಎಷ್ಟೊಂದು ಜೀವಗಳನ್ನ ಉಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಹಾಗಾಗಿ ನಮ್ಮ ಇಂಡಿಯಾ ದೇಶದಲ್ಲಿ ನಮ್ಮ ಸ್ಕಿನ್ ಬ್ಯಾಂಕ್, ವಿಕ್ಟೋರಿಯಾ ಆಸ್ಪತ್ರೆ ಸ್ಕಿನ್ ಬ್ಯಾಂಕ್ ಏನಿದೆ, ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಹ್ಮ್
ಇದರಿಂದ ಹಲವಾರು ರೋಗಿಗಳಿಗೆ ಉಪಯೋಗ ಆಗ್ತಾದೆ. ನಮ್ಮ ಎಲ್ಲರಲ್ಲೂ ಮನವಿ ಅಂದರೆ ಸ್ಕಿನ್ನನ್ನು ಡೊನೇಟ್.
ಹ್ಮ್ ಅಂದರೆ ಇದು ನೋಂದಣಿ ಮಾಡ್ಕೊಳ್ಳುವಂಥದ್ದು ಹೇಗೆ ಅಂತ? ಯಾಕೆಂದರೆ ನಾವು ನೇತ್ರ ಚಿಕಿತ್ಸೆಗೆ, ನೇತ್ರ ದಾನಕ್ಕೆ ಒಂದು ರೀತಿ ನೋಂದಣಿ ಆದರೆ ದೇಹದಾನಕ್ಕೆ ಮತ್ತೊಂದು ರೀತಿಯ ಒಂದು ನೋಂದಣಿ ಪ್ರಕ್ರಿಯೆ ಇರುತ್ತೆ. ಈಗ ಸ್ಕಿನ್ನು ಕೂಡ ಬಹಳ ಮುಖ್ಯವಾದಂಥದ್ದು, ಮನುಷ್ಯನ ಜೀವನಕ್ಕೆ, ಜೀವನೋಪಾಯಕ್ಕೆ, ಬದುಕಿಗೆ ಬಹಳ ಪೂರಕವಾದಂಥದ್ದು ಇದು.
ಹೌದು ಹೌದು ಹೌದು.
ಸೊ ಹೇಗೆ ನೋಂದಣಿ ಪ್ರಕ್ರಿಯೆ ಹೇಗೆ?
ಇದು ಪ್ರತಿಯೊಬ್ಬರು ಸಹ ನಮ್ಮ ಸ್ಕಿನ್ ಬ್ಯಾಂಕ್ ಇದರಲ್ಲಿ ವೆಬ್ಸೈಟ್ ಇದೆ, ಅಥವಾ ಸ್ಕಿನ್ ಬ್ಯಾಂಕ್ ಕರೆ ಮಾಡಿ ನೋಂದಣಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಅಥವಾ ನೋಂದಣಿ ಮಾಡ್ಕೊಳ್ಳದೆ ಇದ್ದರೂ ಸಹ ಅಂದರೆ ರಿಲೇಟಿವ್ಸ್ ಯಾರಿದ್ದಾರೆ ಅಂದರೆ ಈಗ ಮರಣ ಹೊಂದಿದ ರಿಲೇಟಿವ್ಸ್ ಅವರು ನಾವು we are willing to donate ಅಂದರೆ ನಾವು ಇದನ್ನು ಡೊನೇಟ್ ಮಾಡಲಿಕ್ಕೆ ಯಾವ ರೀತಿ ನಾವು ಕಣ್ಣನ್ನು ದಾನ ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ, ಅದೇ ರೀತಿ ಚರ್ಮನೂ ನಾವು ದಾನ ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ ಅಂತ ಹೇಳಿ ನಾವು ಯಾವುದೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ಬಂದು ಅದನ್ನು ಕಲೆಕ್ಟ್ ಮಾಡ್ಕೊಳ್ತೀವಿ.
ಹ್ಮ್ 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 ಗೊತ್ತಿರೋಂಥವ್ರು. ಹ್ಮ್ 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 ಕಲೆಕ್ಟ್ ಮಾಡ್ತೀರ. ಏನು ದೇಹದಿಂದ ಏನು ಯಾವ ರೀತಿ ಚರ್ಮ ಹೇಗೆ ಎಲ್ಲಿ ಏನು ಅಂತ?
ಈಗ ಸಾಮಾನ್ಯವಾಗಿ ಏನಿದೆ, ನಾವು ಚರ್ಮದಾನ ಮಾಡಿದ್ರೆ ಅವ್ರ ಲಾಸ್ಟ್ ರೈಟ್ಸ್ ಅಂದರೆ ನಾವು ಕಾರ್ಯಗಳನ್ನ ಮಾಡಲಿಕ್ಕೆ ತೊಂದರೆ ಆಗ್ಬೋದು ಅಂತ ಒಂದು ತಪ್ಪು ತಿಳುವಳಿಕೆ ಜನರಲ್ಲಿ ಇರುತ್ತೆ.
ಹ್ಮ್ ಇರುತ್ತೆ.
ಆ ರೀತಿ ಏನಿಲ್ಲ. ನಾವು ಸಾಮಾನ್ಯವಾಗಿ ತೊಡೆಯ ಭಾಗದ ಬಂದ ಹೌದು ಹೌದು
ಜನರಲ್ಲೂ ಕೂಡ ಈಗ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ದೇಹದಾನ ಮಾಡುವಂಥದ್ದು, ನೇತ್ರದಾನ ಮಾಡುವಂಥದ್ದು, ಇದೊಂದು ಆಂದೋಲನ ಸ್ವರೂಪ. ಅಂಗಾಂಗ ದಾನ ಈಗ ಒಂದು ಬಹಳ ಇಡೀ ದೇಶದಲ್ಲಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂಥದ್ದು.
ಹೌದು ಹೌದು. ಈಗ ಅಂಗಾಂಗ ದಾನ ಬಂದಾಗ ಅಂದರೆ ನಾವು ಇಂಡಿಯಾದಲ್ಲಿ ಅಂದರೆ ಕರ್ನಾಟಕ ಭಾಳ ಮುಂಚೂಣಿಯಲ್ಲಿದೆ.
ಹ್ಮ್ ಹ್ಮ್ ಮುಂಚೂಣಿಯಲ್ಲಿದೆ. ಹ್ಮ್ ಹ್ಮ್
ಸೊ ಎಲ್ಲ ಆರ್ಗನ್ಗಳ್ನು ಅಂದರೆ ಈಗ ಕಿಡ್ನಿ ಆಯಿತು, ಲಿವರ್ ಆಯಿತು, ಹಾರ್ಟ್ ಆಯಿತು, ಎಲ್ಲ ಆರ್ಗನ್ಗಳ್ನು ದೇಹದ ಎಷ್ಟೊಂದು ಆರ್ಗನ್ ನಿರಂತರವಾಗಿ ನಡೀತದೆ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಈ ಎಲ್ಲ ಆರ್ಗನ್ ಮಾಡುವಾಗ ನಮಗೆ ಸ್ಕಿನ್ನು ಸಹ ದೊರಕ್ತಾ ಇದೆ.
ಹ್ಮ್ ಓಕೆ.
ಇದಲ್ಲದೆ ಅಂದರೆ ಮರಣ ಹೊಂದಿದ ನಂತರನೂ ಕೂಡ ನಾವು ಸ್ಕಿನ್ನನ್ನು ಪಡಿಬೋದು.
ಹ್ಮ್ ಹ್ಮ್ ಪಡಿಬೋದು. ಹ್ಮ್
ಸೊ ತೊಡೆಯ ಭಾಗದಲ್ಲಿ ಯಾವುದೇ ವಿರೂಪಗೊಳಿಸದೆ ಏನೂ ತೊಂದರೆ ಇಲ್ಲದೇ ನಾವು ಮನೆಯಲ್ಲೇ ಸಹ ಅಂದರೆ ಮರಣ ಹೊಂದಿದ ಮನೆಯಲ್ಲೂ ಸಹ ನಾವು ಚರ್ಮವನ್ನು ಪಡೆದುಕೊಳ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಯಾವುದೇ ತೊಂದರೆ ಆಗಲ್ಲ, ಏನೇ ರೀತಿಯಲ್ಲ. ಇದರಿಂದ ಹಲವಾರು ಜೀವಗಳನ್ನ ನಾವು ಉಳಿಸ್ಬೋದು.
ಹ್ಮ್
ಹಾಗಾಗಿ ಎಲ್ಲರೂ ನಾವು ಅದರ ತಿಳುವಳಿಕೆ ಪಡೆದು ಹೆಚ್ಚಿನ ರೀತಿಯಲ್ಲಿ ಚರ್ಮದಾನವನ್ನು ಮಾಡಿದ್ರೆ ಇನ್ನೂ ಹೆಚ್ಚಿನ ಸುಟ್ಟಗಾಯದ ರೋಗಿಗಳು, ಹೆಚ್ಚಿನ ರೀತಿಯಲ್ಲಿ ಗಾಯಗಳು, ಆಕ್ಸಿಡೆಂಟಲ್ಲಿ ಗಾಯಗೊಂಡವ್ರನ್ನ ನಾವು ಉಳಿಸ್ಬೋದು.
ಹ್ಮ್ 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 ಈ ಸುರೂಪಿ ಶಸ್ತ್ರ ಚಿಕಿತ್ಸೆ, ಪ್ಲಾಸ್ಟಿಕ್ ಸರ್ಜರಿ, ಅದು ಯಾವ ರೀತಿ ಸಾಗ್ತಾ ಇದೆ, ಅದರ ಒಂದು ವೈಶಿಷ್ಟ್ಯಗಳನ್ನು, ಆ ವಲಯದಲ್ಲಿ ಬಂದಿರುವಂಥ ಹೊಸ ತಂತ್ರಜ್ಞಾನ ಆವಿಷ್ಕಾರಗಳೇನು ಅಂತ?
ಈಗ ನಮ್ಮಲ್ಲಿ ಈಗ ಏನಂದರೆ ಸುರೂಪಿಕ ಅಂದರೆ ಪ್ಲಾಸ್ಟಿಕ್ ಸರ್ಜರಿ ಅಂದ ತಕ್ಷಣ ಅಥವಾ ಕಾಸ್ಮೆಟಿಕ್ ಸರ್ಜರಿ ಅಂದ ತಕ್ಷಣ, ಕಾಸ್ಮೆಟಿಕ್ ಸರ್ಜರಿ ಅಂದ ತಕ್ಷಣ ಬರೀ ಶ್ರೀಮಂತರಿಗೆ ಅಥವಾ ಫಿಲಮ್ ಆ್ಯಕ್ಟ್ರೆಸ್ಗೆ ಆ ಥರ ಅಂತ ಇರುತ್ತೆ.
ಹ್ಮ್ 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 ಕಾಸ್ಮೆಟಿಕ್. ಹ್ಮ್ ಹ್ಮ್ ಹ್ಮ್
ಆ ಥರ ಏನಿಲ್ಲ. ಸಾಮಾನ್ಯವಾಗಿ ನಾವೆಲ್ಲ ಕಾಮನ್ ಮ್ಯಾನ್ ಅಂತ ನಾವೇನು ಹೇಳ್ತೀವಿ, ಈ ಪ್ರತಿನಿತ್ಯ ಎಲ್ಲರಿಗೂ ಅವಶ್ಯಕತೆ ಇರುವುದು, ಕೆಲವರಿಗೆ ಮೂಗಾಗಿರ್ಬೋದು ಅಥವಾ ದೇಹದ ಅಂದರೆ ಲೈಪೋಸಕ್ಷನ್, ಒಬೆಸಿಟಿ ಅಂತ ಏನು ಹೇಳ್ತೀವಿ ಅದಾಗಿರ್ಬೋದು, ಅಥವಾ ಬ್ರೆಸ್ಟ್ ಸರ್ಜರೀಸ್ ಆಗಿರ್ಬೋದು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅಂದರೆ ಹಲವಾರು ಸರ್ಜರಿಗಳನ್ನ ನಾವು ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದಲ್ಲಿ ಮಾಡ್ತಾಯಿದ್ದೀವಿ.
ಹ್ಮ್
ಪ್ರತಿನಿತ್ಯ ನಾವು ರೈನೋಪ್ಲಾಸ್ಟಿ ಆಗಿರ್ಬೋದು, ಅಂದರೆ ಮೋಸ್ಟ್ ಅಡ್ವಾನ್ಸ್ ಟೆಕ್ನಿಕ್ಸ್ನ ಯೂಸ್ ಮಾಡಿ ಮಾಡ್ತೀವಿ.
ಹ್ಮ್
ಲೈಪೋಸಕ್ಷನ್ ಈಗ ನಮಗೆ ಎಕ್ವಿಪ್ಮೆಂಟ್ಸು ಅಂದರೆ ಲೈಕ್ ಪವರ್ ಅಸಿಸ್ಟೆಡ್ ಲೈಪೋಸಕ್ಷನ್ ಅಥವಾ ಲೇಸರ್ ಅಸಿಸ್ಟೆಡ್ ಲೈಪೋಸಕ್ಷನ್ ಅಂತ ಏನು ಹೇಳ್ತೀವಿ, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಎಕ್ವಿಪ್ಮೆಂಟ್ಸು ನಮ್ಮ ವಿಭಾಗದಲ್ಲಿ ಸರ್ಕಾರದ ವತಿಯಿಂದ ಅವೆಲ್ಲ ಲಭ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಕ್ರಮಗಳನ್ನ ಉಪಯೋಗಿಸಿ ನಾವು ಲೈಪೋಸಕ್ಷನ್ ಆಗಿರ್ಬೋದು, ರೈನೋಪ್ಲಾಸ್ಟಿ ಆಗಿರ್ಬೋದು, ಅಬ್ಡಾಮಿನೋಪ್ಲಾಸ್ಟಿ ಅಂತ ಏನು ಹೇಳ್ತೀವಿ, ಇದನ್ನು ಬ್ರೆಸ್ಟ್ ರಿಡಕ್ಷನ್ನು ಅಥವಾ ಬ್ರೆಸ್ಟ್ ಆಗ್ಮೆಂಟೇಷನ್ನು, ಎಲ್ಲ ಸರ್ಜರಿಗಳನ್ನ ಅಂದರೆ ಕಾಸ್ಮೆಟಿಕ್ ಸರ್ಜರೀಸು ಏನು ಹೇಳ್ತೀವಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಮ್ಮ ವಿಭಾಗದಲ್ಲಿ ಮಾಡ್ತಾಯಿದ್ದೀವಿ.
ಹ್ಮ್ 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 ಮಾಡ್ತಾ ಇದ್ದೀರಿ. ಸರ್, ಈಗ ಈ ಪ್ಲಾಸ್ಟಿಕ್ ಸರ್ಜರಿ ಒಂದು ವಿಭಾಗ ಬಹಳ ಅಂದರೆ ಒಂದು ಮಾದರಿಯಾಗಿರುವಂಥ ಒಂದು ಕೆಲಸನ ವಿಕ್ಟೋರಿಯಾ ಆಸ್ಪತ್ರೆ ಮಾಡ್ತಾ ಇದೆ. ಜನಸಾಮಾನ್ಯರಿಗೆ ಇದು ಕೈಗೆಟುಕುವಂಥದ್ದು ಹೇಗೆ? ಸೊ ಯಾರು ಬೇಕಾದ್ರೂ ಬಂದು ಇದನ್ನು ಮಾಡಿಸ್ಕೊಳ್ಬಹುದಾ? ಮತ್ತು ಸರ್ಕಾರದ ಯೋಜನೆಗಳು, ವಿವಿಧ ಯೋಜನೆಗಳಲ್ಲಿ ಈ ಒಂದು ಅವಶ್ಯಕತೆ ಇರುವಂಥವ್ರಿಗೆ ಸಿಗ್ತಾ ಇರುವಂಥ ಸೌಲಭ್ಯಗಳೇನು ಅಂತ?
ಈಗ
ಯಾಕೆಂದರೆ ಇದು ಪ್ರತಿಯೊಬ್ಬರಿಗೂ ದೊರಕಬೇಕು, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪ್ಲಾಸ್ಟಿಕ್ ಸರ್ಜರಿ ಅಂತಂದರೆ ಬರೀ ಶ್ರೀಮಂತರಿಗೆ ಮಾತ್ರ ಇರುವಂಥದ್ದು ನೀವು ಹೇಳಿದಾಗೆ ಅಲ್ಲ, ಪ್ರತಿಯೊಬ್ಬರಿಗೂ ದೊರೆಯುವಂಥ, ಪ್ರತಿಯೊಬ್ಬರಿಗೂ ಕೈಗೆಟುಕುವಂತಹ, ಎಲ್ಲರನ್ನು ಒಳಗೊಂಡ ಒಂದು ಚಿಕಿತ್ಸೆ ಇದು ಆಗಬೇಕು ಅಂತ.
ಹಾಂ ಹಾಂ ಹೌದು. ಈಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸುಟ್ಟ ಗಾಯಗಳು ಪೂರ್ಣ ಪ್ರಮಾಣದಲ್ಲಿ ಉಚಿತ ಚಿಕಿತ್ಸೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ BPL card holders ಆಗಿರ್ಬೋದು, ಯಾರೇ ಆಗಿರ್ಬೋದು, ಈಗ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಉಚಿತವಾಗಿ ಚಿಕಿತ್ಸೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಾಸ್ಟಿಕ್ ಸರ್ಜರಿನೂ ಕೂಡ BPL card ಹೋಲ್ಡರ್ಸ್ಗೆ ಆರೋಗ್ಯ ಕರ್ನಾಟಕ ಯೋಜನೆ ಅಡಿ ಪೂರ್ಣ ಉಚಿತ ಚಿಕಿತ್ಸೆ ಇರುತ್ತೆ.
ಹ್ಮ್
ನಾವು ಕಾಸ್ಮೆಟಿಕ್ ಸರ್ಜರೀಸ್ ಅಂತ ಏನು ಹೇಳ್ತೀವಿ, ಇದನ್ನು ಭಾಳ ಅಂದರೆ ನಾಮಿನಲ್ ಪ್ರೈಸಸ್ ಅಂತ ಹೇಳ್ತೀವಿ, ಭಾಳ ಕಡಿಮೆ ಚಿಕಿತ್ಸಾ ವೆಚ್ಚದಲ್ಲಿ ನಾವು ಅಡ್ವಾನ್ಸ್ಡ್ ಕೇರ್ನ ನಾವು ಪ್ಲಾಸ್ಟಿಕ್ ಸರ್ಜರಿ ವಿಭಾಗದಲ್ಲಿ ಸರ್ಕಾರದ ವತಿಯಿಂದ ನಾವು ನೀಡ್ತಾ ಇದ್ದೀವಿ.
ಹ್ಮ್ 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 ವೆಚ್ಚ. ಹ್ಮ್ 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 ಹ್ಮ್
ಯಾವುದೇ ಅಂದರೆ ಭಯ ಬೀಳೋ ಅವಶ್ಯಕತೆ ಇರಲ್ಲ, ಭಾಳ ನಾಮಿನಲ್ ಚಾರ್ಜಸ್ ಇರುತ್ತೆ.
ಹ್ಮ್
ಮತ್ತು ಆಲ್ಮೋಸ್ಟು ಅಫೋರ್ಡಬಲ್ ಕಾಸ್ಟ್ ಅಂತ ಏನು ಹೇಳ್ತೀವಿ, ಎಲ್ಲರಿಗೂ ದೊರಕುವ ವೆಚ್ಚದಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದೀವಿ.
ಹ್ಮ್ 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 ಈಗ ಆಸಿಡ್ ಅಟ್ಯಾಕ್ಸ್ ಆಗಿರುವಂಥದ್ದು ಅದು ಕೂಡ ಒಂದು ದೊಡ್ಡ ಸಮಾಜಕ್ಕೆ ಅಂಟಿದ ಒಂದು ದೊಡ್ಡ ಪಿಡುಗು. ಅಂಥವರನ್ನ ಕೂಡ ಒಂದು ಮುಖ್ಯವಾಹಿನಿಗೆ ತರಬೇಕು, ಅವರಲ್ಲೂ ಕೂಡ ಒಂದು ಆತ್ಮವಿಶ್ವಾಸ ಮೂಡಿಸ್ಬೇಕಾಗತ್ತೆ. ಇಂಥ ಆಸಿಡ್ ಅಟ್ಯಾಕ್ಸ್ ಈ ಒಂದು ಸಮಸ್ಯೆಗೆ ಯಾವ ರೀತಿ ಸ್ಪಂದಿಸಬೇಕಾಗತ್ತೆ?
ಹೌದು, ಹಲವಾರು ಕಾರಣಗಳಿಂದ ಆಸಿಡ್ ಅಟ್ಯಾಕ್ ಅಂತ ಏನು ಹೇಳ್ತೀವಿ, ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈಗ ಸಂಖ್ಯೆ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಹ್ಮ್
ಆದರೂ ಸಹ ಆಸಿಡ್ ಅಟ್ಯಾಕ್ದು ಏನು ಭಾಳ ಮುಖ್ಯ ಅಂದರೆ ಅದು ಭಾಳ ಅಂದರೆ ವಿರೂಪಗೊಳಿಸುತ್ತೆ ಮುಖನ, ಅಥವಾ ಯಾವ ಭಾಗಕ್ಕೆ ಆಸಿಡ್ ಬಿದ್ದರೂ ಸಹ ಭಾಳ ವಿರೂಪಗೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅಂದರೆ ಅದು ಏನು ಅದು ಇದೆ ಅದರ ಅಂದರೆ ಭಾಳ ತೀವ್ರತೆ ಭಾಳ ಇರುತ್ತೆ.
ಹ್ಮ್ ತೀವ್ರತೆ. ಹ್ಮ್ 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 ಹ್ಮ್
ಹಾಗಾಗಿ ನಾವು ಆಸಿಡ್ ಅಟ್ಯಾಕ್ಸ್ ವಿಕ್ಟಿಮ್ಸ್ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಅವರಿಗೆ ಎಲ್ಲ ತುರ್ತು ಚಿಕಿತ್ಸಾ ಕ್ರಮನ ಕೈಗೊಂಡು ವಿರೂಪತೆನ ಎಷ್ಟು ಕಡಿಮೆ ಮಾಡ್ಬೋದು ಅಷ್ಟು ರೀತಿಯಲ್ಲಿ ನಾವು ಮಾಡ್ತೀವಿ.
ಹ್ಮ್
ಆದರೂ ಸಹ ಅವರಿಗೆ ತದನಂತರ ಬಾಯಿ ಕ್ಲೋಸ್ ಆಗೋದು, ಕಣ್ಣು ಮುಚ್ಕೊಳ್ಳೋದು ಅಥವಾ ಕಿವಿಗಳಿಗೆ ತೊಂದರೆ ಆಗೋದು, ಇದೆಲ್ಲ ಅಂದರೆ ಹಲವಾರು ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಎಷ್ಟು ಇಂಪ್ರೂವ್ ಮಾಡ್ಬೋದು ಅಂದರೆ ಅವ್ರಿಗೆ ದೈನಂದಿನ ಕಾರ್ಯಗಳಿಗೆ ತೊಂದರೆ ಆಗದೇ ಇರೋ ಥರ ನಾವು ಎಷ್ಟು ಕ್ರಮ ಕೈಗೊಳ್ಬೋದು, ಆ ರೀತಿಯಲ್ಲಿ ಹಲವಾರು ಶಸ್ತ್ರಚಿಕಿತ್ಸೆಗಳನ್ನ ನಾವು ಮಾಡ್ತಾನೆ ಇರ್ತೀವಿ, ನಿರಂತರವಾಗಿ ಮಾಡ್ತಾನೆ ಇರ್ತೀವಿ.
ಹ್ಮ್ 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 ನಿರಂತರವಾಗಿ ಅದು ಸಾಗ್ತಾ ಇರುತ್ತೆ ಅಂತ.
ಸಾಕು.
ಈಗ ಪೋಲಿಯೋ ಕೂಡ ಈಗ ನಮ್ಮ ಒಂದು ಪೋಲಿಯೋ ಮುಕ್ತ ದೇಶವಾಗುವತ್ತ ನಾವು ಸಾಗ್ತಾ ಇದ್ವಿ, ಭಾಳ ಒಂದು ಹೆಮ್ಮೆ ವಿಚಾರ.
ಹೌದು ಹೌದು
ಆದರೂ ಕೂಡ ದೈಹಿಕ ಅಂಗನ್ಯೂನ್ಯತೆಗಳು ಅದು ಕೂಡ ಅಲ್ಲಲ್ಲಿ ಸಣ್ಣ ಪುಟ್ಟ ಪ್ರಮಾಣದಲ್ಲಿರುವಂಥದ್ದು.
ಹೌದು
ಅದಕ್ಕೆ ಸೂಕ್ತ ರೀತಿಯಲ್ಲಿ ಒಂದು ಶಸ್ತ್ರಚಿಕಿತ್ಸೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು.
ಮಾಡಿಸ್ ಹೌದು ಹೌದು.
ಕೆಲವು ಮೂಳೆ ಈ ಥರದ್ದೆಲ್ಲ ಸಮಸ್ಯೆಗಳು, ಅದು ಪ್ಲಾಸ್ಟಿಕ್ ಸರ್ಜರಿಯಿಂದ ಅದರ ಅಂತಹ ಒಂದು ರೋಗಿಗಳಿಗೆ ಯಾವ ರೀತಿ ಅದು ಅನುಕೂಲ ಆಗಬಹುದು ಅಂತ.
ಈಗ ನಾವು ಅಂದರೆ ಸಾಮಾನ್ಯವಾಗಿ ಪೋಲಿಯೋ ಆಗಿರ್ಬೋದು ಅಥವಾ ಲೆಪ್ರಸಿ ಆಗಿರ್ಬೋದು, ಇವ್ರಿಗೇನಾಗುತ್ತೆ ಅಂದರೆ ಲೈಕ್ ಅಂದರೆ ಟೆಂಡಾನ್ಗಳ ಮೂಮೆಂಟ್ಸ್, ಬಾಡಿ ಮೂಮೆಂಟ್ಸ್ ಏನಾಗಿರುತ್ತೆ ಕಡಿಮೆ ಆಗಿರುತ್ತೆ.
ಹ್ಮ್ ಹ್ಮ್ ಲೆಪ್ರಸಿ. ಹ್ಮ್ ಓಕೆ. ಹ್ಮ್
ಈಗ ಅವ್ರಿಗೆ ಟೆಂಡಾನ್ ಟ್ರಾನ್ಸ್ಫರ್ಸ್ ಅಂತ ಸ್ನಾಯುಗಳನ್ನ ಅಂದರೆ ಟ್ರಾನ್ಸ್ಫರ್ ಮಾಡಿ ಅದು ಫಂಕ್ಷನ್ಗೆ ಹೆಲ್ಪ್ ಮಾಡ್ತೀವಿ, ಅಥವಾ ಟೆಂಡಾನ್ ಲೆಂತ್ನಿಂಗ್ ಅಂತೀವಿ.
ಹ್ಮ್ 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 ಹ್ಮ್
ಹೀಗಾಗಿ ಪೋಲಿಯೋಲ್ಲಿ ಟೆಂಡಾನ್ ಲೆಂತ್ನಿಂಗ್ ಮಾಡೋದು, ಅವರಿಗೆ ನಡಲಿಕ್ಕೆ ಅನುಕೂಲ ಮಾಡೋದು, ಅಥವಾ ಲೆಪ್ರಸಿ ಪೇಷಂಟ್ಸಲ್ಲಿ ಹ್ಯಾಂಡ್ ಅಂದರೆ ಟೆಂಡಾನ್ ಟ್ರಾನ್ಸ್ಫರ್ಸ್ ಅಂತ ಮಾಡೋದು, ನೋಸ್ ಸರ್ಜರೀಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಎಲ್ಲಿ ವಿರೂಪಗೊಂಡಿರುತ್ತೆ, ಎಲ್ಲಿ ದೈನಂದಿನ ಕಾರ್ಯಗಳಿಗೆ ತೊಂದರೆ ಆಗಿರುತ್ತೆ, ಅಲ್ಲೆಲ್ಲ ನಾವು ಪ್ಲಾಸ್ಟಿಕ್ ಸರ್ಜರಿ ಶಸ್ತ್ರಚಿಕಿತ್ಸೆಗಳನ್ನ ಅಳವಡಿಸಿ ಅಂದರೆ ಡೇ ಟು ಡೇ ವರ್ಕ್ ಮಾಡೋದಕ್ಕೆ ಅವರಿಗೆ ಅಂದರೆ not only cosmetic, functional ಅಂದರೆ ದೈನಂದಿನ ಕಾರ್ಯಗಳಿಗೆ ಅವರಿಗೆ ಎಲ್ಲ ಸಾಮರ್ಥ್ಯನ ಇಂಪ್ರೂವ್ ಮಾಡಲಿಕ್ಕೆ ಶಸ್ತ್ರಚಿಕಿತ್ಸೆಗಳನ್ನ ನಾವು ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ. hmm hmm ಹ್ಮ್ ದೈಹಿಕ ಸಮರ್ಥತೆಯನ್ನ ಇಂಪ್ರೂವ್ ಮಾಡುವಂಥದ್ದು. ಹ್ಮ್ ಹ್ಮ್ ಸರ್, ಈಗ ಈ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ ನಂತರ ಅದರ ಒಂದು ಫಲಿತಾಂಶ ಹೇಗಿರುತ್ತೆ ಸರ್? ಇದೆಷ್ಟರ ಮಟ್ಟಿಗೆ ಒಂದು ದೈಹಿಕ ಸ್ಪರ್ಶ ಇರಬಹುದು ಅಥವಾ ಇದೆಲ್ಲ ಯಾವ ರೀತಿ ಅವರದ ಒಂದು ಚಟುವಟಿಕೆಗಳು ಯಾವ ರೀತಿ ಇರುತ್ತೆ ಅಂತ, ಸೊ ಅದರ ಒಂದು ಫಲಿತಾಂಶ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ತೀರಾ ಅಂತ?
ಈಗ ನಾವು ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಸರ್ಜರಿ ಪ್ರಿನ್ಸಿಪಲ್ ಏನಂದರೆ ನಿಯರ್ ನಾರ್ಮಲ್ ಅಂತ.
ಹ್ಮ್ ನಿಯರ್ ನಾರ್ಮಲ್.
ನಮ್ಮದು ಪ್ಲಾಸ್ಟಿಕ್ ಸರ್ಜರಿ ಧ್ಯೇಯನೇ ಅಂದರೆ ಅದರ ಇಂಟೆನ್ಷನ್ನೇ ಎಷ್ಟು ಕಡಿಮೆ ಅಂದರೆ ಕಾಣಿಸ್ತದೆ, ವಿರೂಪ ಕಡಿಮೆ ಮಾಡ್ಬೋದು.
ಹ್ಮ್ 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 ಮಾಡೋದು.
ಈಗ ಸ್ಕಾರ್ ಆಗಲಿ ಅದನ್ನು ಕಾಣಿಸದೇ ಇರೋ ಥರ ಮಾಡೋದು, ಎಷ್ಟು ಮಿನಿಮಮ್ ಸ್ಕಾರ್ ಬರುತ್ತೆ ಅಷ್ಟು ಮಾಡೋದು.
ಹ್ಮ್ ಹ್ಮ್
ಆಮೇಲೆ ನಿಯರ್ ಮ್ಯಾಚಿಂಗ್, ಈಗ ಮುಖದ ಚರ್ಮಕ್ಕೆ ಮುಖನೇ ಚರ್ಮನೇ ಮ್ಯಾಚ್ ಮಾಡೋವಷ್ಟು ಟ್ರೈ ಮಾಡೋದು.
ಹ್ಮ್ ಹ್ಮ್
ಬಾಡಿಯಲ್ಲಿ ಎಲ್ಲ ನಾವು ನ್ಯೂನ್ಯತೆಗಳು ಕಾಣಿಸದೇ ಇರೋ ಥರ ಮಾಡೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ಬೋದು ಅಷ್ಟನ್ನು ನಮ್ಮ ಪ್ಲಾಸ್ಟಿಕ್ ಸರ್ಜರಿ ಪ್ರಿನ್ಸಿಪಲ್ಸ್ನ ಅಪ್ಲೈ ಮಾಡಿ ಅಂದರೆ ಹೆಚ್ಚು ನಾರ್ಮಲ್ಲಿಗೆ ಕಾಣಿಸೋಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಧಾನಗಳನ್ನ ಅಡಾಪ್ಟ್ ಮಾಡಿಕೊಂಡು, ಅಂದರೆ ನಾವು ಒಂದು ಪ್ಲಾಸ್ಟಿಕ್ ಸರ್ಜರಿ ಮಾಡಿರೋದು ಗೊತ್ತಾಗಬಾರ್ದು, ಆ ರೀತಿಯಲ್ಲಿ ನಾವು ಈಗ ಒಂದು ರೈನೋಪ್ಲಾಸ್ಟಿ ಮಾಡೋದಾಗಲಿ ಅಥವಾ ಒಂದು ಅಬ್ಡಾಮಿನೋಪ್ಲಾಸ್ಟಿ ಅಥವಾ ಲೈಪೋಸಕ್ಷನ್ ಅಂದರೆ ಕೀ ಹೋಲ್ ಸರ್ಜರೀಸ್ ಅಂತ ಏನು ಹೇಳ್ತೀವಿ, ಅದನ್ನು ಕಾಣಿಸದೇ ಇರೋ ಥರ, ಶಸ್ತ್ರಚಿಕಿತ್ಸೆ ಇವರು ಮಾಡಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗದೇ ಇರೋ ಥರ, ಆಮೇಲೆ ಅಲ್ಲಿ ಈಗ ನಾವು ಅಗಿಯೋಕ್ಕಾಗಲಿ ಅಥವಾ ಅಂದರೆ ಈಗ ಒಂದು ಶಸ್ತ್ರಚಿಕಿತ್ಸೆ ಮಾಡಿದ ಮೇಲೆ ಅವ್ರಿಗೆ ಡೇ ಟು ಡೇ ಯಾವುದೂ ತೊಂದರೆ ಆಗದೇ ಇರೋ ಥರ ಎಷ್ಟು ಸಾಧ್ಯ ಮಾಡ್ಬೋದು ಅಷ್ಟನ್ನು ನಾವು ಅಳವಡಿಸೋಕ್ಕೆ ಪ್ರಯತ್ನ ಮಾಡಿ ಕಾರ್ಯನಿರ್ವಹಿಸ್ತೀವಿ.
ಹ್ಮ್ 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 ಗೊತ್ತಾಗಬಾರದು. ಹ್ಮ್ ಹ್ಮ್. ಕೀವಲ್ ಸರ್ಜರೀಸ್. ಹ್ಮ್ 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 ಹ್ಮ್. ನಿಯರ್ ಅಂದರೆ ಸಹಜವಾಗಿ ಅದೇನು ಗೊತ್ತಾಗದೇ ಇರುವಂಥದ್ದು.
ಸಹಜವಾಗಿ ಗೊತ್ತಾಗದೇ ಇರೋ ಥರ ಅಷ್ಟನ್ನು.
ಒಂದು ರೀತಿ ವಾಸ್ತುಶಿಲ್ಪಿಗಳು ನೀವು ಒಂದು ರೀತಿ ಶಿಲ್ಪನ ಕಡಿಯೋ ರೀತಿಯಲ್ಲಿ ಮಾಡೋರು.
ಹೌದು, ನಮ್ಮ ಪ್ಲಾಸ್ಟಿಕ್ ಸರ್ಜರಿ ಪ್ರಿನ್ಸಿಪಲ್ಸೇ ಅದಾಗಿರುತ್ತೆ.
ಹ್ಮ್ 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 ಹ್ಮ್.
ಅಂದರೆ ನಿಯರ್ ನಾರ್ಮಲ್, ಅಂದರೆ ಫಂಕ್ಷನ್ಸ್ನ ಎಷ್ಟು ಹೆಚ್ಚು ಮಾಡ್ಬೋದೋ ಅಷ್ಟನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಿಯರ್ ನಾರ್ಮಲ್. ಹ್ಮ್. ಇದು ಎಷ್ಟು ಅವಧಿಯ ಒಂದು ಶಸ್ತ್ರಚಿಕಿತ್ಸೆ? ಅಂದರೆ ಒಂದೊಂದು ಇದಕ್ಕೂ ಒಂದೊಂದು ಟೈಮು ಅಂತ ಒಂದೊಂದು ಇದು ಇರುತ್ತಾ, ಲಾಂಗ್ ಪ್ರೋಸೆಸ್ ಇರುತ್ತಾ, ಅಥವಾ ಹೇಗೆ ಇದು ಯಾವ ರೀತಿ ಅಂತ?
ಅಂದರೆ ಈಗ ನಾವು ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಒಂದು ಸಣ್ಣ ಇದರಿಂದ ಈಗ ಒಬ್ಬರು ಸಣ್ಣ ಗಾಯ ಮಾಡ್ಕೊಂಡು ಬರ್ತಾರೆ, ನನಗೆ ಮಾರ್ಕೇ ಇರಬಾರ್ದು, ಆ ಥರ ನೀವು ಮಾಡಬೇಕು ಅಂತ ಬರ್ತಾರೆ.
ಹ್ಮ್. ಮಾರ್ಕ್ ಇರಬಾರ್ದು. ಹ್ಮ್ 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 ಹ್ಮ್
ಇನ್ನು ಕೆಲವು ದೊಡ್ಡ ಗಾಯಗಳು ಇರ್ತವೆ, ಅಂದರೆ ಕೈನ ಜೋಡಣೆ, ಕೈ ಕಟ್ಟಾಗಿರುತ್ತೆ, ಕಾಲು ಕಟ್ಟಾಗಿರುತ್ತೆ, ಅದನ್ನು ಮರು ಜೋಡಣೆ ಮಾಡಬೇಕು.
ಹ್ಮ್ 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 ಹ್ಮ್
ಅಂದರೆ ಅದರ ಅವಧಿ ಅಂದರೆ ಕೆಲವು ನಿಮಿಷಗಳಿಂದ ಹಿಡಿದು ಕೆಲವು ಗಂಟೆಗಳು, ಅಂದರೆ ದಿನಗಳು ಸಹ ನಾವು ಸರ್ಜರೀಸ್ನ ಮಾಡ್ತೀವಿ.
ಹ್ಮ್
ಈಗ ಕೈನ ಜಾಯಿನ್ ಮಾಡುವಾಗ 10 ಗಂಟೆಗಳು, 15 ಗಂಟೆಗಳು ಈ ಥರ ಶಸ್ತ್ರಚಿಕಿತ್ಸೆ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈಕ್ರೋವ್ಯಾಸ್ಕ್ಯುಲರ್ ಸರ್ಜರಿ ಅಂತ ಹೇಳ್ತೀವಿ, ಇದನ್ನು ನಾವು 5 ಗಂಟೆ, 6 ಗಂಟೆ ಈ ಥರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಆ ಶಸ್ತ್ರಚಿಕಿತ್ಸೆಯ ಅವಧಿ ಎಷ್ಟು ಬೇಕಾಗುತ್ತೆ ಆ ರೀತಿಯಲ್ಲಿ ತಕ್ಕಂಗೆ ನಾವು ಪರಿಸ್ಥಿತಿ ತಕ್ಕಂತೆ ಅದರ ಸಮಸ್ಯೆ ತಕ್ಕಂತೆ ಅದರ ಅವಧಿ ಇರುತ್ತೆ.
ಆ ತಕ್ಕಂಗೆ ಆ ರೋಗಿಯ ಪರಿಸ್ಥಿತಿ, ಆ ರೋಗ, ಆ ಸಮಸ್ಯೆಯ ತಕ್ಕಂಗೆ ಇರುತ್ತೆ ಅಂತ. ಈಗ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡ ನಂತರ ಅಂದರೆ ಈಗ ಅಲ್ಲಿ ವರ್ಕ್ ಆಗುವಂಥ ನರಗಳು ಇದೆಲ್ಲ ಅದು ಯಾವುದೇ ರೀತಿಯಂಥ ಸಮಸ್ಯೆ ಆಗಲ್ವಾ? ಅಂದರೆ ಒಂದು ಪ್ರತಿಕೂಲ ಪರಿಣಾಮಗಳು, ಅಂದರೆ ಅಡ್ಡ ಪರಿಣಾಮಗಳು ಏನು ಆಗಲ್ವಾ ಪ್ಲಾಸ್ಟಿಕ್ ಸರ್ಜರಿಯಿಂದ ಅಂತ? ಯಾಕೆಂದರೆ ಜನರಲ್ ಒಂದು ತಪ್ಪು ಕಲ್ಪನೆ ಇದೆ.
ಇಲ್ಲ,
ಸೊ ಹೇಗೆ ಅಂತ?
ನಾವು ಒಂದು ಯಾವುದೇ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ ಮೇಲೆ ಅದಕ್ಕೆ ತದನಂತರ ಅಂದರೆ ಶಸ್ತ್ರಚಿಕಿತ್ಸೆ ನಂತರ ಏನು ಕ್ರಮ ಕೈಗೊಳ್ಳಬೇಕು, ಲೈಕ್ ಫಾರ್ ಎಕ್ಸಾಂಪಲ್ ಅದಕ್ಕೆ ರೆಸ್ಟ್ ಎಷ್ಟು ದಿನ ಬೇಕು, ಫಿಸಿಯೋಥೆರಪಿ ಅಂತ ಹೇಳ್ತೀವಿ, ಅದೆಷ್ಟು ದಿನ ಬೇಕು, ಅಥವಾ ಸ್ಪೀಚ್ ಥೆರಪಿ ಅಂದರೆ ಪ್ಯಾಲೆಟ್ ಕ್ಲೆಫ್ಟ್ ಸೀಳು ತುಟಿ ಸೀಳು ನಾಲ್ಗೆನ ಆಪ್ರೇಟ್ ಮಾಡಿದಾಗ ಸ್ಪೀಚ್ ಥೆರಪಿ ಅಂತ ಹೇಳ್ತೀವಿ, ಅದನ್ನು ನಾವು ಯಾವ ಥರ ಮಾಡಬೇಕು, ಆಮೇಲೆ ಎಕ್ಸಸೈಸ್ ಏನು ಇಂಪಾರ್ಟೆಂಟು, ಅಥವಾ ಪ್ರೆಷರ್ ಗಾರ್ಮೆಂಟು, ಕ್ರೀಮ್ಸು ಅಥವಾ ಮಾಯ್ಶ್ಚರೈಸರ್ ಅಂದರೆ ಯಾವ ಥರ ಯೂಸ್ ಮಾಡಬೇಕು, ಎಕ್ಸಸೈಸ್ ಯಾವ ಥರ ಮಾಡಬೇಕು, ಆಮೇಲೆ ಫುಟ್ವೇರ್ ಅಂತೀವಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಮಾಡಬೇಕು. ಹ್ಮ್ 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 ಹ್ಮ್
ಅಂದರೆ ನಮ್ಮದು ಶಸ್ತ್ರಚಿಕಿತ್ಸೆ ಎಷ್ಟು ಇಂಪಾರ್ಟೆಂಟೋ ತದನಂತರ ಅವರು ರೋಗಿ ಎಷ್ಟು ಅದ್ರ ಬಗ್ಗೆ ಗಮನ ಹರಿಸಿ ಎಷ್ಟು ಕೂಲಂಕಷವಾಗಿ ನೋಡಿ ಅದನ್ನು ಚಿಕಿತ್ಸೆ ಅಂದರೆ ನಾವು ಫಾಲೋ ಅಪ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅದನ್ನು ಭಾಳ ಕ್ರಮಬದ್ಧವಾಗಿ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಅದು ಹ್ಮ್ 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 ಹ್ಮ್. ಈಗ ಆನೆಕಾಲು ರೋಗನೂ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇರುವಂಥದ್ದು.
ಹೌದು ಹೌದು,
ಅದಕ್ಕೆ ಯಾವ ರೀತಿ ಒಂದು ಶಸ್ತ್ರಚಿಕಿತ್ಸೆ ಅಂದರೆ ಪ್ಲಾಸ್ಟಿಕ್ ಸರ್ಜರಿಯಿಂದ ಅದನ್ನು ಮುಕ್ತಗೊಳಿಸಬಹುದು? ಆ ಸಮಸ್ಯೆ ಅಲ್ಲಲ್ಲಿದೆ, ಬಟ್ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ನಿವಾರಣೆ ಆಗಿಲ್ಲ, ಆ ಸಮಸ್ಯೆ ಆಗ ಕಂಡು ಬರ್ತಾ ಇದೆ.
ಅದೇ. ಹೌದು, ಹೌದು ಹೌದು.
ಆದರೆ ಅದು ಅಂಥವ್ರಿಗೆ ಯಾವ ರೀತಿ ಇದರಿಂದ ಅನುಕೂಲ ಆಗುತ್ತೆ ಅಂತ?
ಈಗ ಆನೆಕಾಲು ರೋಗ ಭಾಳ ಭಾಳ ತೊಂದರೆ, ಅಂದರೆ ರೋಗಿಗಳಿಗೆ ಭಾಳ ಸಮಸ್ಯೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಡೇ ಟು ಡೇ ಅವರ ಟು ಮೇಂಟೈನ್ that hygiene, ಅಂದರೆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ಅಥವಾ ಓಡಾಡೋಕ್ಕೆ ಭಾಳ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಎರಡು ವಿಧಾನ, ಅಂದರೆ ಒಂದು ಅಂದರೆ ಡ್ರೈನೇಜ್ ಪ್ರೊಸೀಜರ್, ಅರ್ಲಿ ಸ್ಟೇಜಲ್ಲಿ ಬಂದರೆ ಏನಾಗುತ್ತೆ, ನಾವು ಲಿಂಫ್ ನೋಡ್ ಅಂದರೆ ಟ್ರಾನ್ಸ್ಫರ್ಸ್ ಅಂದರೆ ಅಡ್ವಾನ್ಸ್ಡ್ ಟೆಕ್ನಿಕ್ಸ್, ಮೈಕ್ರೋ ಸರ್ಜರಿ ಅಂತ, ಸೂಪರ್ ಮೈಕ್ರೋ ಸರ್ಜರಿ ಅಂತ ಹೇಳ್ತೀವಿ.
ಹ್ಮ್ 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 ಓಕೆ. ಹ್ಮ್
ಅಂದರೆ ಅದು ಡ್ರೈನೇಜ್ನ ಆ ಲಿಂಫ್ ಅಂತ ಏನು ಹೇಳ್ತೀವಿ ಆನೆಕಾಲು, ಅದನ್ನು ಹೇಳ್ತೀವಿ, ರಿಮೂವ್ ಮಾಡಿ ಅಂದರೆ ಡ್ರೈನೇಜ್ನ ಇಂಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್ ರಿಮೂವ್ ಮಾಡುವಂಥದ್ದು. ಹ್ಮ್
ಲೇಟರ್ ಸ್ಟೇಜಲ್ಲಿ ಬಂದರೆ ಅದನ್ನು ಆನೆಕಾಲು ರೋಗನ ಸೈಜನ್ನು ಕಡಿಮೆ ಮಾಡಿ ಅವರು ಡೇ ಟು ಡೇ ಅಂದರೆ ಭಾರನ ಕಡಿಮೆ ಮಾಡಿ ಹೈಜೀನ್ ಪಡೆಯಲಿಕ್ಕೆ ಅಂದರೆ ಸ್ವಚ್ಛತೆನ ಕಾಪಾಡಲಿಕ್ಕೆ ಏನು ನಾವು ಕ್ರಮ ಕೈಗೊಳ್ಬೋದು ಆ ಶಸ್ತ್ರಚಿಕಿತ್ಸೆಗಳನ್ನ ನಾವು ಮಾಡಿ ಅಂದರೆ ಅವರಿಗೆ ಎಷ್ಟು ರೋಗಿಗಳಿಗೆ ಅನುಕೂಲ ಮಾಡ್ಬೋದು ಆ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ನಾವು ಅಡಾಪ್ಟ್ ಮಾಡಿ ಚಿಕಿತ್ಸೆ ನೀಡ್ತೀವಿ,
ಹ್ಮ್ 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 ನೀಡ್ತಾ ಇದ್ದೀರಾ. ಈಗ ಈ ಗುಳ್ಳೆ ಮತ್ತು ಗುಡ್ಡೆ ಥರ ಬರುವಂಥದ್ದು, ಈ ಒಂದು ದೇಹದ ಚರ್ಮದ ಮೇಲೆ ಕಾಣಿಸ್ಕೊಳ್ಳುವಂಥದ್ದು ಕೆಲಾಯ್ಡ್ಸ್ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಅದು ಅಂಥವ್ರಿಗೆ ಯಾವ ರೀತಿ ಚಿಕಿತ್ಸೆ ಮಾಡಲಾಗುತ್ತೆ, ಹೇಗೆ ಅಂತ?
ಈಗ ಕೀಲಾಯ್ಡ್ಸು ಅಥವಾ ಹೈಪರ್ಟ್ರೋಫಿಕ್ ಸ್ಕಾರ್ಸ್ ಅಂದರೆ ಕೆಲವ್ರಿಗೆ ಚರ್ಮದ ಇದು ಏನೇ ಒಂದು ಗಾಯ ಆದರೂ ಸಹ ಅದು ಗಂಟಿನ ರೂಪದಲ್ಲಿ ಬರುತ್ತೆ, ಅದು ಭಾಳ ಸಮಸ್ಯೆ ನೀಡುತ್ತೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಏನು ನಾವು ಎಷ್ಟು ಸರಿ ಮಾಡಿದ್ರೂ ಚಿಕಿತ್ಸೆ ಮತ್ತೆ ಮತ್ತೆ ಬರೋದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರೋದು, ಇದರೆಲ್ಲ ಆಗುತ್ತೆ. ನಾವು ಇದಕ್ಕೆ ಇಂಜೆಕ್ಷನ್ ಚಿಕಿತ್ಸೆಯಿಂದ ಹಿಡಿದು ಅಂದರೆ ಸ್ಟೀರಾಯ್ಡ್ಸ್ ಅಂದರೆ ಕೆನಕಾರ್ಟ್ ಅಂತ ಏನು ಹೇಳ್ತೀವಿ, ಆ ಚಿಕಿತ್ಸೆಯಿಂದ ಹಿಡಿದು ಸರ್ಜರಿವರೆಗೂ ನಾವು ಸರ್ಜರಿ ಮಾಡಿ ಅದಕ್ಕೆ ಅದಾದಮೇಲೆ ರೇಡಿಯೇಷನ್ ಅಂತ ಏನು ಹೇಳ್ತೀವಿ, ಪ್ರೆಷರ್ ಗಾರ್ಮೆಂಟ್ ಕೊಡೋದು, ಮಾಯ್ಶ್ಚರೈಸರ್ ಕೊಡೋದು, ಅದು ಮತ್ತೆ ಬರದೇ ಇರೋ ಥರ ನಾವು ಚಿಕಿತ್ಸಾ ಕ್ರಮಗಳನ್ನ ಅಳವಡಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಅದನ್ನು ಬರದೇ ರೀತಿಯಲ್ಲಿ ನಾವು ಯಾವ್ಯಾವ ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಶಸ್ತ್ರಚಿಕಿತ್ಸೆ ನೀಡಿ ತದನಂತರ ನಾವು ಏನೇನು ಫಾಲೋ ಮಾಡಬೇಕು, ಅಲ್ಲಿ ಈಗ ರೇಡಿಯೇಷನ್ ಇದೆ ಅಂದರೆ ಇಂಜೆಕ್ಷನ್ಸ್ ಇದೆ, ಇದನ್ನೆಲ್ಲ ಕ್ರಮಗಳನ್ನ ಅಳವಡಿಸ್ಕೊಂಡು ಬರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ.
ಹ್ಮ್ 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 ಈಗ ಕ್ಯಾನ್ಸರ್ ಅನ್ನೋದೇ ಒಂದು ಬಹಳ ಒಂದು ದೊಡ್ಡ ಸಮಸ್ಯೆ.
ಹೌದು
ಕ್ಯಾನ್ಸರ್ ರೋಗಿಗಳ ಒಂದು ಮಾನಸಿಕ ಸ್ಥಿತಿನೂ ಕೂಡ ಅವರು ಜರ್ಜರಿತರಾಗಿರ್ತಾರೆ.
ಹೌದು ಹೌದು.
ಈ ಕ್ಯಾನ್ಸರ್ ರೋಗಿಗಳಿಗೆ ಅಂದರೆ ಕ್ಯಾನ್ಸರ್ನಿಂದ ಸಮಸ್ಯೆ ಇರುವಂಥವ್ರಿಗೆ ಯಾವ ರೀತಿಯ ಪ್ಲಾಸ್ಟಿಕ್ ಸರ್ಜರಿಗಳನ್ನು ಮಾಡಲಾಗತ್ತೆ ಅಂತ?
ಈಗ ಹಿಂದೆಲ್ಲ ಏನಾಗ್ತಾಯಿತ್ತು, ನಾವು ಒಂದ್ಸರಿ ಕ್ಯಾನ್ಸರ್ ಬಂದರೆ ನಮ್ಮದು ಭಾಳ ಜೀವನ ಅಷ್ಟೇ ಅಂತ ಇದು.
ಜೀವನ ಅಷ್ಟೇ ಅನ್ನೋ ಥರ. ಹ್ಮ್
ಇತ್ತೀಚಿನ ದಿನಗಳಲ್ಲಿ ಆ ಥರ ಇಲ್ಲ.
ಹ್ಮ್
ನಾವು ಕ್ಯಾನ್ಸರ್ ಸರ್ಜರಿನ ಅಂದರೆ ಮುಖದ ಭಾಗದಾಗಲಿ, ಅಂದರೆ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಅಥವಾ ಕಾಲು ಭಾಗ ಆಗಿರ್ಬೋದು, ಕೈ ಭಾಗ ಆಗಿರ್ಬೋದು, ಇದು ಯಾವುದೇ ಸರ್ಜರಿ ಕ್ಯಾನ್ಸರ್ ಗಡ್ಡೆನ ತೆಗೆದು ಪೂರ್ಣ ಪ್ರಮಾಣದ ತೆಗೆದ ನಂತರ ನಾವು ಆ ಭಾಗನ ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಬೇಕು.
ಹ್ಮ್ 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 ಹ್ಮ್
ಈಗ ಮುಖದಲ್ಲೇ ಆಗಿದರೆ ಈಗ ದವಡೆನ ತೆಗೆದ್ರೆ ದವಡೆನ ಮತ್ತು ನಾವು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿ ಈಗ ಬೇರೆ ಬೇರೆ ಮೈಕ್ರೋ ಸರ್ಜರಿ ಅಂತ ಮಾಡಿ ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಮತ್ತೆ ಅದನ್ನು ಹಲ್ಲುಗಳನ್ನ ಹಾಕೋ ರೀತಿಯಲ್ಲೂ ಸಹ ಮತ್ತೆ ನಾರ್ಮಲ್ ನೋಡಲಿಕ್ಕೆ ಒಂದು, ಆಮೇಲೆ ಅಗಿಯೋಕ್ಕೆ ಮುಖದ ಫಂಕ್ಷನ್ ಅಂದರೆ ಆಕಾರನ ನಾರ್ಮಲ್ಲಿಗೆ ತರೋದು, ಅದ್ರ ಜೊತೆಗೆ ಅವರಿಗೆ ಫಂಕ್ಷನ್ಸ್ನು ಸಹ ಮತ್ತೆ ನಾರ್ಮಲ್ಲಿಗೆ ತರೋದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮೈಕ್ರೋ ಸರ್ಜರಿ ಅಂತ ಏನು ಹೇಳ್ತೀವಿ, ಫ್ರೀ ಫ್ಲಾಪ್ಸ್ ಅಂತ ಹೇಳ್ತೀವಿ, ಅದನ್ನು ಚಿಕಿತ್ಸೆನ ಅಳವಡಿಸ್ಕೊಳ್ತೀವಿ.
ಹ್ಮ್ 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 ಹ್ಮ್
ಕಾಲಿನ ಭಾಗದಲ್ಲಿ ಮೂಳೆನ ಕ್ಯಾನ್ಸರ್ ಆಗಿ ಮೂಳೆ ತೆಗೆದ್ರೆ ಮತ್ತೆ ಬೇರೆ ಮೂಳೆಗಳನ್ನ ನಾವು ಹಾಕಿ ಮತ್ತೆ ಅವರು ಓಡಾಡಲಿಕ್ಕೆ ಸಾಧ್ಯ ಆಗೋದು. ಕೈನ ಭಾಗದಲ್ಲೂ ಅಷ್ಟೇ, ದೇಹದ ಯಾವುದೇ ಭಾಗದಲ್ಲಾದರೂ ಸಹ ಅದನ್ನು ಮತ್ತೆ ನಾವು ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ನಿಯರ್ ನಾರ್ಮಲ್ಲಿಗೆ ಬರಲಿಕ್ಕೆ, ಅವರು ದೈನಂದಿನ ಜೀವನಕ್ಕೆ ಹೆಲ್ಪ್ ಆಗೋ ಥರ ಶಸ್ತ್ರಚಿಕಿತ್ಸೆನ ಮಾಡ್ತೀವಿ.
ಮಾಡ್ತೀರಾ ಸರ್. ಈಗ ಈ ಪ್ಲಾಸ್ಟಿಕ್ ಸರ್ಜರಿ ಈ ಒಂದು ವಿಭಾಗದಲ್ಲಿ ಒಂದು ಮಾನಸಿಕ ಒಂದು ಇದು ಕೂಡ ಅವ್ರಿಗೆ ಧೈರ್ಯ ಸ್ಥೈರ್ಯ ತುಂಬುವಂಥದ್ದು ಕೂಡ ಒಂದು ಇದಾಗುತ್ತೆ.
ಹೌದು.
ಒಟ್ಟಾರೆ ಈ ತಂಡ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ, ಯಾರ್ಯಾರೆಲ್ಲ ಇರ್ತಾರೆ ಇದಕ್ಕೆಲ್ಲ ಈ ಒಂದು ಚಿಕಿತ್ಸಾ ಇದರಲ್ಲಿ ಅಂತ?
ಈಗ ನಮ್ಮ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದಲ್ಲಿ, ಅಂದರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಾವು ಪ್ಲಾಸ್ಟಿಕ್ ಸರ್ಜರಿ ವೈದ್ಯರು, psychologist, psychiatry department, social workers, ಅಂದರೆ ಈಗ ಅವರು ಸೋಷಿಯಲ್ ವರ್ಕರ್ಸು ಸಹ ನಮಗೆ ಎವ್ರಿ ಡೇ ದೈನಂದಿನ ಇದರಲ್ಲಿ ಭಾಗವಾಗಿ ಕಾರ್ಯನಿರ್ವಹಿಸ್ತಾರೆ.
ಹ್ಮ್ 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 Social workers. ಹ್ಮ್
ನಮ್ಮ ಭಾಳ ಮುಖ್ಯವಾಗಿ ಏನಂದರೆ ನಮ್ಮ ನರ್ಸಿಂಗ್, ಅಂದರೆ ಈಗ ಸುಟ್ಟಗಾಯಗಳಲ್ಲಿ ನರ್ಸಿಂಗ್ ಕೇರ್ ಭಾಳ ಇಂಪಾರ್ಟೆಂಟು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ನರ್ಸಿಂಗ್ ತಂಡ ಏನಿದೆ, ನರ್ಸಿಂಗ್ ಆಫೀಸರ್ಸು ಅವರು ಡೆಡಿಕೇಟೆಡ್ ಸರ್ವೀಸ್ ನಮ್ಮ ಸುಟ್ಟಗಾಯದ ರೋಗಿಗಳಿಗೆ ಅವ್ರದ್ದು ಭಾಳ ಮುಖ್ಯ ಆಗುತ್ತೆ.
ಹ್ಮ್ ಮುಖ್ಯ ಇರುತ್ತೆ.
ಅವರ ಸರ್ವೀಸ್ ನಮ್ಮ ಬರ್ನ್ಸ್ ಕೇರ್ ಅಂದರೆ ನಥಿಂಗ್ ಬಟ್ ನರ್ಸಿಂಗ್ ಕೇರ್ ಅಂತಲೇ ನಾವು ಹೇಳ್ತೀವಿ.
Nursing care. Very true.
ಅವರು ಯಾವುದೇ ಹೆಚ್ಚಿನ ರೀತಿಯಲ್ಲಿ ಅವರು ಚಿಕಿತ್ಸೆ ನೀಡ್ತಾರೆ. ಅವರೆಲ್ಲರೂ ನಮ್ಮಲ್ಲೆಲ್ಲ ಟ್ರೈನ್ಡ್, ಶಸ್ತ್ರಚಿಕಿತ್ಸೆಗೂ ನರ್ಸಿಂಗ್ ಕೇರ್ ಟ್ರೈನ್ಡು, ಮತ್ತು ದೈನಂದಿನ ಸುಟ್ಟಗಾಯಗಳಿಗೂ ನರ್ಸಿಂಗ್ ಟ್ರೈನ್ಡ್ ಇರೋದ್ರಿಂದ ಅವರು ಹೆಚ್ಚಿನ ಅಂದರೆ ಅವರ ಮನಸ್ಸು ಇಚ್ಛೆಯಿಂದ ಅವರು ಸರ್ವಿಸ್ ನೀಡ್ತಾ ಇರೋದ್ರಿಂದ, ಸಮರ್ಪಣಾ ಭಾವದಿಂದ ಅವರು ಸರ್ವಿಸ್ ನೀಡ್ತಾ ಇರೋದ್ರಿಂದ ನಾವು ಹೆಚ್ಚಿನ ಅಂದರೆ ಪರ್ಸೆಂಟೇಜ್ ನಾವು ಮಾರ್ಟಾಲಿಟಿ ಅಂತ ಹೇಳ್ತೀವಿ ರೇಟ್, ಅದನ್ನು ಹಲವಾರು ವರ್ಷಗಳಿಂದ ನಮ್ಮಲ್ಲಿ ಅವರು ಮರಣ ಒಂದು ಸಂಖ್ಯೆ ಭಾಳ ಕಡಿಮೆ ಆಗಿದೆ.
ಹ್ಮ್ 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 ಸಮರ್ಪಣಾ ಭಾವದಿಂದ. ಹ್ಮ್ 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 ಕಡಿಮೆ ಆಗ್ತಾ ಇದೆ. ವೆರಿ ಟ್ರೂ.
ಇದೆಲ್ಲ ಅಂದರೆ ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡಿರೋದು, ಮತ್ತು ನರ್ಸಿಂಗ್ ಕೇರಲ್ಲಿ ನಾವು ಸಮರ್ಪಣಾ ಭಾವದಿಂದ ಅವರು nursing care, social workers, psychologist, psychiatrists ಇವರೆಲ್ಲ ಎಲ್ಲ ರೀತಿಯಲ್ಲೂ, ಆಮೇಲೆ ಪ್ರಾಸ್ಥೆಟಿಕ್ಸ್ ಅಂತ ಏನು ಹೇಳ್ತೀವಿ, ಫಿಸಿಯೋಥೆರಪಿ ವಿಭಾಗದವರು, ಇವರೆಲ್ಲ ನಾವು ಸರ್ವಿಸ್ ಕೊಡ್ತಾ ಇರೋದ್ರಿಂದ ನಾವು ಉತ್ತಮ ಸೇವೆನ ಸಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಹೇಳ್ತೀನಿ.
ಹ್ಮ್ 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 ಓಕೆ. ಹ್ಮ್ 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 ಸರ್, ಈಗ ಈ ಎಮರ್ಜಿಂಗ್ ಟ್ರೆಂಡ್ ಇತ್ತೀಚಿನ ದಿನಗಳಲ್ಲಿ ಇರುವಂಥ ಹೊಸ ತಂತ್ರಜ್ಞಾನ ಮತ್ತು ಹೊಸ ವಿಧಾನಗಳು ಏನು ಅಂತ?
ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ plastic surgery, advanced cosmetic care, cosmetic surgeries ಅಂತ ಹೇಳ್ತೀವಿ.
ಹ್ಮ್ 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 ಕಾಸ್ಮೆಟಿಕ್ ಸರ್ಜರಿ. ಹ್ಮ್
ಅದರಲ್ಲೂ ನಾವು ಅಂದರೆ ಲೈಪೋಸೆಕ್ಷನ್ಗಾಗಲಿ ಅಥವಾ ಲೇಸರ್ ಚಿಕಿತ್ಸೆ ಆಗಲಿ, ಇದನ್ನು ನಾವು ಎಕ್ವಿಪ್ಮೆಂಟ್ಸ್ನ ಸರ್ಕಾರದ ವತಿಯಿಂದ ನಾವು ನಮ್ಮ ಆಸ್ಪತ್ರೆ ವಿಭಾಗಕ್ಕೆ ಅದನ್ನು ಅಳವಡಿಸ್ಕೊಂಡು ಅಡ್ವಾನ್ಸ್ಡ್ ಅಂದರೆ ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ ಎಕ್ವಿಪ್ಮೆಂಟ್ಸು ಅದು ನಮ್ಮ ವಿಭಾಗದಲ್ಲಿದೆ.
ಹ್ಮ್ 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 ಹ್ಮ್
ಮೈಕ್ರೋಸ್ಕೋಪ್, ಆಪ್ರೇಟಿವ್ ಮೈಕ್ರೋಸ್ಕೋಪ್ ಅಂದರೆ ಕೋಟ್ಯಾಂತರ ರೂಪಾಯಿ ಆದರೂ ಸಹ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ವಿಭಾಗಕ್ಕೆ ಅಂದರೆ ಎಲ್ಲ ರೋಗಿಗಳಿಗೂ ಅದರ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ಆ ಚಿಕಿತ್ಸೆನ ಯೂಸ್ ಮಾಡಿದ್ದೀವಿ.
ಹ್ಮ್
ಹೈಪರ್ಬೆರಿಕ್ ಆಕ್ಸಿಜನ್ ಅಂತ ಚಿಕಿತ್ಸೆ ಇದೆ, ಹಲವಾರು ರೋಗಿಗಳಿಗೆ ಅದು ಹೆಲ್ಪ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಸ್ಕಿನ್ ಬ್ಯಾಂಕ್ ಫೆಸಿಲಿಟೀಸ್ ಇದೆ. ಇವೆಲ್ಲ ಎಲ್ಲ ಆಸ್ಪತ್ರೆ ಅಂದರೆ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಆದರೂ ಸಹ ಸರ್ಕಾರದ ವತಿಯಿಂದ ಇವೆಲ್ಲ ಚಿಕಿತ್ಸಾ ಕ್ರಮಗಳನ್ನ ನಾವು ಅಳವಡಿಸ್ಕೊಂಡು ಉತ್ತಮ ಚಿಕಿತ್ಸೆ ನೀಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಈಗ ಅಂತಿಮವಾಗಿ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೇವೆ. ಪ್ಲಾಸ್ಟಿಕ್ ಸರ್ಜರಿ ಯಾರಿಗೆ, ಏಕೆ, ಎಲ್ಲಿ ಬರಬೇಕು ಅನ್ನುವಂಥ ಒಂದು ಕಿವಿ ಮಾತನ್ನ ನಮ್ಮ ವೀಕ್ಷಕ ಸಮುದಾಯಕ್ಕೆ ನೀವು ಹೇಳಬೇಕು ಅಂತ.
ನಮ್ಮ ಪ್ಲಾಸ್ಟಿಕ್ ಸರ್ಜರಿ ಅಂದರೆ ವಿಕ್ಟೋರಿಯಾ ಆಸ್ಪತ್ರೆ ಪ್ಲಾಸ್ಟಿಕ್ ಸರ್ಜರಿ ವಿಭಾಗ ಅತಿ ದೊಡ್ಡ ಪ್ಲಾಸ್ಟಿಕ್ ಸರ್ಜರಿ ವಿಭಾಗ ಆಗಿದೆ. ಪ್ರತಿಯೊಬ್ಬರು ಯಾರಿಗೆ ಅವಶ್ಯಕತೆ, ಹುಟ್ಟು ಮಗುವಿನಿಂದ ಹಿಡಿದು ನಾನು ಈಗಾಗಲೇ ಹೇಳಿದ ಎಲ್ಲ ವಯಸ್ಕರಿಗೂ ಸಹ ಅವರವ್ರಿಗೆ ಅವಶ್ಯಕತೆಗೆ ತಕ್ಕಂತೆ ನಮ್ಮ ಪ್ಲಾಸ್ಟಿಕ್ ಸರ್ಜರಿ ವಿಭಾಗನ ಸಂಪರ್ಕಿಸಿದರೆ, ಅಂದರೆ ಪ್ರತಿದಿನ ನಮ್ಮದು 24x7 services ಇದೆ, ಎಮರ್ಜೆನ್ಸಿಯಾಗೂ ಸರ್ವಿಸಸ್ ಇದೆ, ಅಂದರೆ OPD services ಇದೆ.
ಓಕೆ. ಹ್ಞೂ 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 ಇರುತ್ತೆ. ಹ್ಞೂ
ಪ್ರತಿದಿನ ನಮ್ಮ ಪ್ಲಾಸ್ಟಿಕ್ ಸರ್ಜರಿ ವೈದ್ಯರು ಡ್ಯೂಟಿಯಲ್ಲಿರ್ತಾರೆ.
ಹ್ಞೂ
ಅವರಿಗೆ ಯಾವಾಗ ಅವಶ್ಯಕತೆ ಇರುತ್ತೆ ಅವರು ನಮ್ಮ ಪ್ಲಾಸ್ಟಿಕ್ ಸರ್ಜರಿ ವಿಭಾಗನ ಸಂಪರ್ಕಿಸಿದರೆ ಸೂಕ್ತ ಚಿಕಿತ್ಸೆ, ಸೂಕ್ತ ಅವಶ್ಯಕತೆ ಏನಿದೆ ಆ ಚಿಕಿತ್ಸೆನ ನಾವು ನೀಡ್ತೇವೆ.
ಹ್ಞೂ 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 ಎಸ್ ಡಾಕ್ಟ್ರೇ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Chandana Vahini ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.